ಇನ್ನು ಕೆಕೆಆರ್ಡಿಬಿ ಹಣ RSSಗೆ ಎಷ್ಟು ಹೋಗಿದೆ ಗೊತ್ತಿದೆ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. RSSಗೆ ಎಷ್ಟು ಹೋಗಿದೆ ದಾಖಲೆ ಬಿಡುಗಡೆ ಮಾಡ್ತೀನಿ, ಕೆಕೆಆರ್ಡಿಬಿಯಲ್ಲಿ ಎಷ್ಟು ಲೂಟಿ ಮಾಡಿದ್ದಾರೆ ಗೊತ್ತಾಗುತ್ತೆ, ಆದಾಯ ತೆರಿಗೆ ವಂಚಿಸಿರೋ ಬಗ್ಗೆ ಬಹಿರಂಗ ಮಾಡ್ತೀನಿ, ಯಾರೆಲ್ಲ ದೇಣಿಗೆ ಕೊಡ್ತಾರೆ, ಲೆಕ್ಕ ಹೇಗೆ ಕೊಡ್ತಾರೆ ಅದೆಲ್ಲವನ್ನ ಕೂಡ ದಾಖಲೆ ಸಮೇತವಾಗಿ ನಿಮ್ಮ ಮುಂದಿಡ್ತೀನಿ ಅಂತ ಪ್ರಿಯಾಂಕ್ ಖರ್ಗೆ ಆಕ್ರೋಶ.
ದೇಶದಲ್ಲಿ ದೇವ್ರಿಗೆ ಆಡಿಟ್ ಮಾಡ್ತೀರಾ, ದೇವ್ರಿಗೆ ಅಸೆಸ್ ಮಾಡ್ತೀರಾ, ದೇವರ ದೇಣಿಗೆಗೆ ಅಸೆಸ್ ಮಾಡ್ತೀರಾ, RSS assessment ಇರೋದಿಲ್ವಾ? ಯಾರು ಹೇಳಿದ್ದು? ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಕೊಂಡಿರ್ಬೇಕಾ? ಯಾವುದೋ ಒಂದು ಕೇಸ್ ರೆಫರ್ ಮಾಡಿದ್ರು, ಆ ಕೇಸ್ ಏನಿದೆ ಗೊತ್ತಾ? ಬಹುಶಃ ಯಾರೋ ಹಿಂಗೆ ಹೇಳೋಕೆ ಕೊಟ್ಟಿರ್ಬೇಕು, ಅದೇ ಓದಿರ್ಬೇಕು ಅವರು ಕೂಡ. ಎಲ್ಲಾನು ಕೂಡ ನಾನು ಹೇಳ್ದಂಗೆ ಕೊಡ್ತೀನಿ. ಇಲ್ಲಿ KKRDB ದುಡ್ಡು ಹೆಂಗೆ RSS ಅವರು ಲೂಟಿ ಹೊಡೆದಿದ್ರು ಅದನ್ನು ನಿಮ್ಗೆ ಸಾಕ್ಷಿ ಸಮೇತ ಏನೋ ಒಂದು 15-20 ದಿನದಲ್ಲಿ ಕೊಡ್ತೀನಿ ನೋಡಿ, ಯಾವಾಗ ಗೊತ್ತಾಗ್ತದೆ ನಿಮ್ಗೆ ಇವ್ರು ಎಷ್ಟು ದೊಡ್ಡ ದರೋಡೆಕೋರರು ಅಂತ. ಇವ್ರು ನೀವು ಹೇಳ್ತಾ ಇದ್ದೀರಲ್ಲ, ಮತ್ತೆ ಈಗ ಅಷ್ಟೊಂದೆಲ್ಲ ಹೇಳಿದ್ರಲ್ಲ, ಪ್ರವಚನ ನೀಡಿದ್ರಲ್ಲ, 4 ತಾಸು 5 ತಾಸು ಎಲ್ಲ ಬರೇ ಶುದ್ಧ ಸುಳ್ಳು. ನಿಮ್ಗೆಲ್ಲ ವಿತ್ ಡಾಕ್ಯುಮೆಂಟ್ಸೇ ಕೊಡ್ತೀನಿ ನಾನು. ಗೆಲುವು ಸೋಲು it's part of politics, there is no ಏನೋ ಅದರಲ್ಲಿ ಯಾವುದೇ ರೀತಿಯಾದಂಥ ಇದು ಇಲ್ಲ, ನಾವು ಒಪ್ಕೋಬೇಕಾಗ್ತದೆ. ಆದರೆ ಈ ಫಲಿತಾಂಶ ಏನು ಬಂದಿದೆ ಅಲ್ಲ, strike rate of 80%, 90%, that is not believable ಅಂತ ಇರೋದು. ಇಷ್ಟೊಂದು ಆ್ಯಂಟಿ ಇನ್ಕಂಬನ್ಸಿ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಇಶ್ಯೂಸ್ ಇರ್ಬೋದು, ಅದ್ರ ಮೇಲೆ ಅಷ್ಟೆಲ್ಲ ಇದ್ರೂ ಕೂಡ ಇವ್ರು ಇಷ್ಟು ಬರೋದು ನನಗೆ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ. ನಾನು ಸೋಲು ಒಪ್ಕೊಂಡಿದೀವಲ್ಲ ಸರ್, ಖರ್ಗೆ ಸಾಹೇಬ್ರು ಸೋತಿದ್ದಾರೆ, ಒಪ್ಪಿಲ್ವಾ ನಾವು? ಈ ನಾ ಡಿಫ್ರೆನ್ಸ್ ಹೇಳ್ತಾ ಇರೋದು. I am not, ಈಗ ನಾವು ಸ್ವಲ್ಪದ್ರಲ್ಲಿ ಸೋತಿದ್ರೆ I understand. ಈ ವ್ಯತ್ಯಾಸ ಏನಿದೆ ಅಲ್ಲ, I am not able to understand. ದತ್ತಾಂಶಗಳು ಬರಲಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ. ದತ್ತಾತ್ರೇಯ, ನಾವು ಗಮನಿಸ್ತಾ ಇರೋ ಹಾಗೆ ಈಗಾಗಲೇ ಪಥಸಂಚಲನ ಒಂದೊಳ್ಳೆ ರೀತಿಯಲ್ಲೇ ಸಾಗಿ ಬರ್ತಾ ಇದೆ. ಈಗ ಯಾವ ರೀತಿ ಕಾರ್ಯಕ್ರಮ ಇರುತ್ತೆ, ವೇದಿಕೆ ಕಾರ್ಯಕ್ರಮವನ್ನ ಯಾರು ನಡೆಸ್ಕೊಡ್ತಾರೆ, ಎಷ್ಟೊತ್ತಿನವರೆಗೆ ಅವಕಾಶ ಇದೆ ದತ್ತಾತ್ರೇಯ?
ಸದ್ಯ ಅರ್ಧ ಕಿಲೋಮೀಟರ್ನಷ್ಟು ಪಥಸಂಚಲನ ಕಾರ್ಯಕ್ರಮ ಏನು ಅಂತಾರೆ ಬಂದಿರತಕ್ಕಂಥದ್ದು. ಈಗಾಗಲೇ ನೀವು ಕೂಡ ಆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಅಂದ್ರೆ ಆ ಗಣವೇಷಧಾರಿಗಳು ಶಿಸ್ತುಬದ್ಧ ಹೆಜ್ಜೆಗಳನ್ನ ಸದ್ಯ ಹಾಕ್ತಾ ಇರ್ತಕ್ಕಂಥದ್ದು. ಕಳೆದ ಏನು ಅಂತಾರೆ ಸುಮಾರು ಅರ್ಧ ಗಂಟೆಯಿಂದ ಈ ಪಥಸಂಚಲನ ಕಾರ್ಯಕ್ರಮ ಆರಂಭ ಆಗಿರ್ತಕ್ಕಂಥದ್ದು. ಏನು ಬಜಾಜ್ ಕಲ್ಯಾಣ ಪಟ್ಟಣ ಅಂದ್ರೆ ಚಿತ್ತಾಪುರ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಿಂದ 3:45 ವೇಳೆಗೆ ಏನು ಅಂತಂದ್ರೆ ಈ ಪಥಸಂಚಲನ ಕಾರ್ಯಕ್ರಮ ಶುರುವಾಗಿದೆ. ಅಲ್ಲಿಂದ ಏನು Canara Bank circle, Basaveshwara circle ಮತ್ತು ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ APMC ತಲುಪುತ್ತೆ. ಆ APMC ಮಾರ್ಗವಾಗಿ ಸದ್ಯ ಮತ್ತೆ ಬಜಾಜ್ ಕಲ್ಯಾಣ ಮಂಟಪಕ್ಕೆ ಈ ಒಂದು ಪಥಸಂಚಲನ ಕಾರ್ಯಕ್ರಮ ಸಮಾಪ್ತಿ ಆಗುವಂಥದ್ದು. ಹೀಗಾಗಿ ಏನು ಅಂತಾರೆ ಸಾಕಷ್ಟು ಭವ್ಯ ಸ್ವಾಗತ ಗಣವೇಷಧಾರಿಗಳಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಸುಮಾರು ಏನು ಅಂತಾರೆ 1.5 ಕಿಲೋಮೀಟರ್ ಪಥಸಂಚಲನ ಏನಿದೆ, ಈ ಪಥಸಂಚಲನದ ಉದ್ದಕ್ಕೂ ಏನು ಅಂತಂದ್ರೆ ಮಹಿಳೆಯರು, ಮಕ್ಕಳು ಮತ್ತು ಸಾಕಷ್ಟು ಸಂಖ್ಯೆಯ ಯುವಕರು ಜಯಘೋಷಗಳನ್ನ ಕೂಗುತ್ತಾ ಮತ್ತು ಪುಷ್ಪಾರ್ಚನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನು ಅಂತಂದ್ರೆ ಬಹು ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಏನು RSS ಕಾರ್ಯಕರ್ತರಾಗಿರ್ಬೋದು ಮತ್ತು ಅಭಿಮಾನಿಗಳಾಗಿರ್ಬೋದು ಗಣವೇಷಧಾರಿಗಳ ಭವ್ಯ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಚಿತ್ತಾಪುರ ಪಟ್ಟಣದಲ್ಲಿ ಒಂದು RSS ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಳೆದ ಒಂದು ತಿಂಗಳಿನಿಂದ ಹಗ್ಗ ಜಗ್ಗಾಟ ನಡೆದಿತ್ತು. ಯಾವಾಗ ಅಕ್ಟೋಬರ್ 19ರಂದು ಇಲ್ಲಿನ ತಾಲೂಕು ಆಡಳಿತ ಏನು RSS ಶತಾಬ್ದಿ ಕಾರ್ಯಕ್ರಮವನ್ನ ರದ್ದುಗೊಳಿಸಿತ್ತು. ಅಂದ್ರೆ ಅನುಮತಿಯನ್ನ ನೀಡಿರಲಿಲ್ಲ. ಆ ಅನುಮತಿ ನೀಡದ ಏನು ತಹಸೀಲ್ದಾರ್ ಆದೇಶದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿತ್ತು RSS. ಕೋರ್ಟ್ನಲ್ಲಿ ಸುದೀರ್ಘ ವಾದ ವಿವಾದಗಳ ನಂತರ ಏನು ನವೆಂಬರ್ 13ರಂದು ಕೋರ್ಟ್ ಅಂಗಳದಲ್ಲೇ ಜಿಲ್ಲಾಡಳಿತ ಇವತ್ತು ಅಂದ್ರೆ ನವೆಂಬರ್ 16ರಂದು ಪರ್ಮಿಷನ್ ಅನ್ನು ನೀಡಿತ್ತು. ಮಧ್ಯಾಹ್ನ 3:30ರಿಂದ ಸಂಜೆ 5:45ರವರೆಗೆ ಅಂದ್ರೆ ಸುಮಾರು 2.25 ಗಂಟೆಗಳವರೆಗೆ ಏನು RSSಗೆ ಅವಕಾಶ ಸಿಕ್ಕಿತ್ತು. ಆ ಒಂದು ಅವಕಾಶವನ್ನ ಸದ್ಯ ಭರ್ಪೂರವಾಗಿ ಏನು ಅಂತಂದ್ರೆ RSS ಬಳಕೆ ಮಾಡ್ಕೊಳ್ತಾ ಇದೆ. RSS ಕಳೆದ ಅರ್ಧ ಗಂಟೆಯಿಂದ ಚಿತ್ತಾಪುರ ಪಟ್ಟಣದಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಸದ್ಯ 50 ಜನ ಬ್ಯಾಂಡ್ ವಾದಕರು ಏನಿದ್ದಾರೆ, 50 ಜನ ಬ್ಯಾಂಡ್ ವಾದಕರು ಕೂಡ ತಮ್ಮ ಆ ಕೌಶಲ್ಯವನ್ನ ಅಂದ್ರೆ RSS band ವಾದಕರು ಏನಿದ್ದಾರೆ ಅವರು ಗಣವೇಷಧಾರಿಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಆ ಸದ್ಯ ಏನು ಅಂತಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಗಣವೇಷಧಾರಿಗಳು ಸೇರಿರ್ತಕ್ಕಂಥದ್ದು, ಸಾಕಷ್ಟು ಸಂಖ್ಯೆಯಲ್ಲಿ ಗಣವೇಷಧಾರಿಗಳು ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಏನು ಜಿಲ್ಲಾಡಳಿತ ನಿಗದಿ ಮಾಡಿತ್ತು, ಆ ಜಿಲ್ಲಾಡಳಿತ ನಿಗದಿ ಮಾಡಿರ್ತಕ್ಕಂಥ 300 ಜನ ಗಣವೇಷಧಾರಿಗಳು ಕೂಡ ಸದ್ಯ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ಪಥಸಂಚಲನ ಕಾರ್ಯಕ್ರಮ ನಡೆಯುತ್ತೆ. ಅರ್ಧ ಗಂಟೆಗಳ ಬಳಿಕ ಏನು ಅಂತಂದ್ರೆ ಸುಮಾರು 4:40ರ ವೇಳೆಗೆ ವೇದಿಕೆ ಕಾರ್ಯಕ್ರಮ ಆರಂಭವಾಗುತ್ತೆ. ವೇದಿಕೆ ಕಾರ್ಯಕ್ರಮ ಕೂಡ ಸುಮಾರು 40 ನಿಮಿಷಗಳ ವೇದಿಕೆ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಸಾಕಷ್ಟು ಪುಷ್ಪಾರ್ಚನೆ ನಡೀತಾ ಇದೆ. ಸಾಕಷ್ಟು ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ RSS ಕಾರ್ಯಕರ್ತರು ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ಅಂತಾರೆ, ಕಳೆದ ಅರ್ಧ ಗಂಟೆಯಿಂದನೂ ಕೂಡ ಚಿತ್ತಾಪುರ ಪಟ್ಟಣದಾದ್ಯಂತ ಸಾಕಷ್ಟು ಸಂಭ್ರಮ ಮತ್ತು ಸಡಗರದಿಂದ ಸದ್ಯ RSS ಪಥಸಂಚಲನ ನಡೀತಾ ಇರ್ತಕ್ಕಂಥದ್ದು.
ಓಕೆ ದತ್ತಾತ್ರೇಯ್, ಎಸ್, ನೋಡ್ತಾ ಇದ್ದೀವಿ ಪಥಸಂಚಲನ ಸಾಗಿ ಬರ್ತಾ ಇರುವಂತಹ ದೃಶ್ಯಗಳು. ಈಗಾಗಲೇ ಅರ್ಧ ಕಿಲೋಮೀಟರ್ನಷ್ಟು ಸಾಗಿ ಬಂದಿದೆ. ಇನ್ನೂ 1 ಕಿಲೋಮೀಟರ್ ನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯುತ್ತೆ. ಉತ್ತರ ಪ್ರಾಂತ ಪ್ರಚಾರ ಪ್ರಮುಖ ಕೃಷ್ಣ ಜೋಶಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ನಡೆಸ್ತಾರೆ.